Bappanadu Dakshina Kannada ಜಿಲ್ಲೆಯ ಮುಲ್ಕಿ ತಾಲೂಕಿನ ಈ ಪ್ರಸಿದ್ಧ ಯಾತ್ರಾ ಸ್ಥಳ ವಿವಿಧ ಧರ್ಮಗಳ ನಡುವೆ ಸೌಹಾರ್ದ ಸಾರುವ ಕ್ಷೇತ್ರ. ಮುಸ್ಲಿಂ ಧರ್ಮದ ಬಪ್ಪಬ್ಯಾರಿ ಎಂಬ ವ್ಯಾಪಾರಿ ಇಲ್ಲಿನ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನವನ್ನ ಕಟ್ಟಿಸಿದ್ದ ಅನ್ನೋದು ಪ್ರತೀತಿ. ಶಾಂಭವಿ ನದಿ ದಂಡೆಯಲ್ಲಿರುವ ಈ ಕ್ಷೇತ್ರದ ವಾರ್ಷಿಕ ಜಾತ್ರೆಯ ಸಂದರ್ಭದಲ್ಲಿ ನಡೆಯುವ ಶಯನೋತ್ಸವ ಇಲ್ಲಿನ ವಿಶೇಷ ಆಚರಣೆಗಳಲ್ಲಿ ಒಂದು.
ಎಂಟುನೂರು ವರ್ಷಗಳಿರತಕ್ಕಂತಹ ಒಂದು ದೇವಸ್ಥಾನ ಇದು ಸರ್ವಧರ್ಮ ಸಮನ್ವಯತೆಗೆ ಒಂದು ಸಂಕೇತ. ಮುಸ್ಲಿಂ ವ್ಯಾಪಾರಿ ಬಪ್ಪ ಬ್ಯಾರಿಯಿಂದ ದೇವಿ ಪ್ರತ್ಯಕ್ಷರಾದಂಥ ಸಂದರ್ಭ, ಜೊತೆಗೆ ಜೈನರಸರಾಗಿರತಕ್ಕಂತಹ ದುಗ್ಗಣ ಸಾವಂತರಸರು ದೇವಸ್ಥಾನವನ್ನು ನಿರ್ಮಾಣ ಮಾಡಿದಂಥ ಇತಿಹಾಸ ಇವತ್ತು ಇದೆ. ಅಂಥ ಸಂದರ್ಭದಲ್ಲಿ ಇವತ್ತು ಸರ್ವ ಧರ್ಮ ಸಮನ್ವಯತೆ, ಮುಸ್ಲಿಂ ಧರ್ಮ, ಜೈನ ಧರ್ಮ, ಹಿಂದೂ ಧರ್ಮ, ಈ ಮೂರು ಧರ್ಮಗಳ ಸಂಗಮ ಕ್ಷೇತ್ರ ಅಂತ ಹೇಳಿದರೆ ತಪ್ಪಾಗುವುದಿಲ್ಲ.
ಎಂಟು ದಿನಗಳ ಕಾಲ ನಡೆಯುವ ವಾರ್ಷಿಕ ಜಾತ್ರೆಯಲ್ಲಿ ಏಳನೇ ದಿನ ರಾತ್ರಿ ದೇವಿಯ ಶಯನೋತ್ಸವ ನಡೆಯುತ್ತೆ. ಭಕ್ತರು ತಂದೊಪ್ಪಿಸುವ ಮಲ್ಲಿಗೆ ಹೂವಿನ ಚೆಂಡುಗಳನ್ನ ಒಪ್ಪ ಓರಣವಾಗಿ ಜೋಡಿಸಿ ಅದರಲ್ಲಿ ದೇವಿ ದುರ್ಗಾ ಪರಮೇಶ್ವರಿಯ ವಿಗ್ರಹವನ್ನ ಇಟ್ಟು ಕವಾಟ ಬಂಧನ ನಡೆಸಲಾಗತ್ತೆ. ಬಳಿಕ ಮರುದಿನ ಮುಂಜಾನೆ ವಿಶೇಷ ಪ್ರಾರ್ಥನೆಯೊಂದಿಗೆ ಗರ್ಭಗುಡಿಯ ಗಂಟೆ ಬಾರಿಸಿ ಬಾಗಿಲು ತೆರೆಯಲಾಗತ್ತೆ. ದೇವಿಗೆ ಪೂಜೆ ಪುನಸ್ಕಾರಗಳು ನಡೆದ ಬಳಿಕ ಭಕ್ತರು ಹರಕೆಗಾಗಿ ಒಪ್ಪಿಸಿದ್ದ ಮಲ್ಲಿಗೆಯನ್ನೇ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ನೀಡಲಾಗತ್ತೆ. ಸುಮಾರು ಎರಡು ಲಾರಿಗಳಲ್ಲಿ ತುಂಬುವಷ್ಟು ಒಂದು ಕೋಟಿ ರೂಪಾಯಿಗೂ ಹೆಚ್ಚು ಬೆಲೆ ಬಾಳುವ ಮಲ್ಲಿಗೆ ಹೂವು ದೇವಿಗೆ ಹರಕೆ ರೂಪದಲ್ಲಿ ಅರ್ಪಣೆಯಾಗತ್ತೆ.
ಇದು ಸುಮಾರು ಎಂಟುನೂರು ವರ್ಷಕ್ಕೂ ಮೇಲ್ಪಟ್ಟು ಹಳೆಯ ದೇವಾಲಯ. ಇಲ್ಲಿ ವರ್ಷಂಪ್ರತಿ ನವರಾತ್ರಿ ಸಮಯದಲ್ಲಿ ಹತ್ತು ದಿವಸ ಉತ್ಸವ, ಚಂಡಿಕಾ ಹೋಮ ಎಲ್ಲ ನಡೀತದೆ. ಅದೇ ರೀತಿ ಏಪ್ರಿಲ್ ಮೇ ತಿಂಗಳಲ್ಲಿ, ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ Jatra Mahotsava ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ.
ಮಲ್ಲಿಗೆ ಬೆಳೆಯುವವರು, ಅದನ್ನ ಮಾರಾಟ ಮಾಡುವ ವ್ಯಾಪಾರಿಗಳು, ಮಲ್ಲಿಗೆಯನ್ನ ಖರೀದಿಸಿ ದೇವಿಗೆ ಹರಕೆ ರೂಪದಲ್ಲಿ ಒಪ್ಪಿಸುವ ಭಕ್ತರು, ಅದನ್ನ ಅಲಂಕರಿಸುವ ದೇವಸ್ಥಾನದ ಪರಿಚಾರಕರು ಎಲ್ಲರೂ ವರ್ಷದಲ್ಲಿ ಒಮ್ಮೆ ಬರುವ ಶಯನೋತ್ಸವವನ್ನ ಕಾತುರದಿಂದ ಎದುರು ನೋಡ್ತಾರೆ. ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಈ ಕೈಂಕರ್ಯದಲ್ಲಿ ಪಾಲ್ಗೊಳ್ತಾರೆ.
ಈಗ ಬಪ್ಪನಾಡು ದುರ್ಗಾಪರಮೇಶ್ವರಿ ವಾರ್ಷಿಕ ಜಾತ್ರೆ ಸಮಯ. ಈ ಸಂದರ್ಭದಲ್ಲಿ ನಮ್ಮ ಮುಖ್ಯ ವ್ಯಾಪಾರ ಹೂವಿನ ವ್ಯಾಪಾರ, ಅದರಲ್ಲೂ ಮಲ್ಲಿಗೆ. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಗ್ರಾಮಾಂತರ ಪ್ರದೇಶಗಳಲ್ಲಿ ಮಲ್ಲಿಗೆ ಕೃಷಿ, ಮನೆ ಮನೆಗಳಲ್ಲಿ ಮಲ್ಲಿಗೆ ಕೃಷಿ ಮಾಡಿ, ಇದು ಮನೆಗಳಲ್ಲಿ ಆಗುವ ಕೃಷಿ ಕೃಷಿ ಅದನ್ನು ವ್ಯಾಪಾರಿಗಳು ಅದನ್ನು ಕ ಮನೆ ಮನೆಗಳಿಂದ ಕಲೆಕ್ಟ್ ಮಾಡಿ ನಮಗೆ ಇಲ್ಲಿ ತಂದು ಕೊಡ್ತಾರೆ.
ಪಲ್ಲಕ್ಕಿಯಲ್ಲಿ ಬರುವ ದೇವರು, ದೇವರ ಉತ್ಸವ ಬಲಿಗಳನ್ನ ನೋಡೋದೇ ಬಲು ಸೊಗಸು.
ಮೂಲ್ಕಿ ಸೀಮೆಯ ಒಂಬತ್ತು ಮಾಗಣೆಗಳ ಹಾಗೂ ಮೂವತ್ತೆರಡು ಗ್ರಾಮಗಳ ವ್ಯಾಪ್ತಿಯನ್ನು ಹೊಂದಿರುವ ಈ ದೇವಾಲಯದ ಜಾತ್ರಾ ಮಹೋತ್ಸವವನ್ನ ಕಣ್ತುಂಬಿಕೊಳ್ಳೋದಕ್ಕೆ ದೂರದ ಊರುಗಳಿಂದಲೂ ಭಾರೀ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಭೇಟಿ ನೀಡ್ತಾರೆ. ಜಾತ್ರೆಯ ಸಂದರ್ಭ ನಿತ್ಯ ಅನ್ನ ಸಂತರ್ಪಣೆಯೂ ಕೂಡ ನಡೆಯುತ್ತೆ.
ಸುಮಾರು ನಲವತ್ತು ವರ್ಷಗಳಿಂದ ನಾನು ಈ ಕ್ಷೇತ್ರಕ್ಕೆ ಓರ್ವ ಭಕ್ತನಾಗಿ ಬರ್ತಾ ಇದ್ದೇನೆ. ಈ ಕ್ಷೇತ್ರದ ವಿಶೇಷ ಏನಂತ ಹೇಳಿದರೆ, ಧ್ವಜಾರೋಹಣದ ಹಿಡಿದು ರಾ ಹಗಲು ರಥೋತ್ಸವ, ರಾತ್ರಿ ರಥೋತ್ಸವ, ರಾತ್ರಿಯಲ್ಲಿ ಜರುಗುವಂಥ ಆ ನದಿಗೆ ಹೋಗಿ ಜಲಕದ ಕೆರೆಯಲ್ಲಿ ಸ್ನಾನ ಮಾ ದೇವಿಯು ಸ್ನಾನ ಮಾಡುವಂಥದ್ದು ನೋಡುವುದೇ ವೈಭವ ವಿಶೇಷತೆ.
ಈ ಕ್ಷೇತ್ರದ ಉತ್ಸವದಲ್ಲಿ ಭಾಗವಹಿಸುವ ಭಕ್ತರ ಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಲೇ ಸಾಗ್ತಿದೆ.